ಕಳೆದ ಬಾರಿ ಪ್ರತಾಪ್ ಸೇವ್ ಆಗ್ತಾರೆ. ನಂತರದಲ್ಲಿ ಈ ವಾರ ಏನಾಗುತ್ತೆ ಅಂತ ಬಹಳಷ್ಟು ಜನರು ಕೂಡ ತುಂಬಾನೇ ಕುತೂಹಲದಿಂದ ವೆಯ್ಟ್ ಮಾಡ್ತಿದ್ದಾರೆ. ಮತ್ತೊಮ್ಮೆ ಪ್ರತಾಪ್ ನಾಮಿನೇಟ್ ಆಗೋದು ಗ್ಯಾರಂಟಿ. ಏಕೆಂದ್ರೆ ಸಾಕಷ್ಟು ರೀತಿಯಲ್ಲಿ ವಿನಯ್ ಅವರು ಕೂಡ ಆಗಿರ್ಬೋದು, ಪ್ರತಿಯೊಬ್ಬರು ಟಾರ್ಗೆಟ್ ಮಾಡ್ತಾ ಇದ್ದಾರೆ ಪ್ರತಾಪ್ನ ಆಚೆ ಕಳಿಸ್ಬೇಕು ಅಂತ. ಆದ್ರೆ ಅದು ಸಾಧ್ಯವಾಗ್ತಿಲ್ಲ. ಈ ವಾರ ಏನಾಗುತ್ತೆ ನೋಡ್ಬೇಕು. ಅದೇ ರೀತಿ ಸುದೀಪ್ ಸರ್ ಇದಾರಲ್ಲ, ಅವ್ರು ಬಹಳಷ್ಟು ರೀತಿಯಲ್ಲಿ ಪ್ರತಾಪ್ಗೆ ಸಪೋರ್ಟ್ ಮಾಡ್ತಿರೋ ಜೊತೆಗೆ ತಂದೆ ತಾಯಿ ಬಂದಿದ್ರಲ್ಲ ಪ್ರತಾಪ್ ಅವರ ತಂದೆ ತಾಯಿ, ಆಮೇಲೆ ಜೋಶ್ ಕೂಡ ಸ್ಟಾರ್ಟ್ ಆಗಿದೆ. ಪ್ರತಾಪ್ ಅವರ ಮುಖದಲ್ಲಿ ಕಳೆ ಆಗಿರ್ಬೋದು, ಮಂದಾಸ್ ಎಲ್ಲವೂ ಕೂಡ ಮೂಡಿದೆ. ಪ್ರತಾಪ್ ಆಟ ಚೆನ್ನಾಗಿದೆ. ಇದೇ ರೀತಿ ಅವರು ಮುಂದುವರ್ಸ್ಕೊಂಡ್ರೆ ಟಾಪ್ 5 ಕಂಟೆಸ್ಟೆಂಟ್ ಆಗೋದು ಗ್ಯಾರಂಟಿ ಅಂತ ಕೂಡ ಹೇಳ್ತಾ ಇದ್ದಾರೆ. ಸೊ ಪ್ರತಿಯೊಬ್ಬರು ಕೂಡ ಮೆಚ್ಕೊಂಡಿದ್ದಾರೆ, ಸೆಲೆಬ್ರಿಟೀಸ್ಗಳು ಕೂಡ ಮೆಚ್ಚಿಕೊಂಡಿದ್ದಾರೆ. ಇನ್ನ ಸ್ವಲ್ಪ ದಿನಗಳು ಬಾಕಿ ಅಷ್ಟೇನೆ ಒಂದು ಫಿನಾಲೆಗೆ ಎಂಟ್ರಿ ಕೊಡಕ್ಕೆ. ಇನ್ನೊಂದು ನಾಲ್ಕೈದು ಜನ ಇದ್ದಾರೆ. ಸೊ ಅವರ ಪೈಕಿ ಒಂದು ಸ್ವಲ್ಪ ಎಲಿಮಿನೇಷನ್ ಆಗ್ತಾ ಬರುತ್ತೆ. ಇನ್ನು 5 ಜನರು ಮಾತ್ರ ಟಾಪ್ 5ಗೆ ಹೋಗುದು. ಟಾಪ್ 5 ನಲ್ಲಿ ಇರುವಂತ ಎಲ್ಲ ಪೊಟೆನ್ಷಿಯಲ್ ಪ್ರತಾಪ್ ಅವ್ರಿಗೂ ಇದೆ, ಬೇರೆ ಕಂಟೆಸ್ಟೆಂಟ್ಸ್ಗಳಿಗೂ ಕೂಡ ಇದೆ. ಸಂಗೀತ, ಕಾರ್ತಿಕ್ ಆಗಿರ್ಬೋದು, ಆಮೇಲೆ ವಿನಯ್ ಅವ್ರಿಗೂ ಕೂಡ. ನೋಡಬೇಕು ಯಾರು ಟಾಪ್ 5 ನಲ್ಲಿ ಇರ್ತಾರೆ ಅಂತ. ನಿಮ್ಗೆ ಪ್ರಕಾರ ಯಾರು ಟಾಪ್ 5 ನಲ್ಲಿ ಇರ್ತಾರೆ ಕಮೆಂಟ್ ಮಾಡಿ ತಪ್ಪದೆ ತಿಳಿಸಿ. ಸುದೀಪ್ ಸರ್ಗೂ ಕೂಡ ಪ್ರತಾಪ್ ಅವರ ಆಟ ಇಷ್ಟವಾಗ್ತಿದೆ. ಅವರು ಫಿಸಿಕಲಿ ಸ್ಟ್ರಾಂಗ್ ಇರೋದಿಲ್ಲ, ಆದ್ರೆ ಮೆಂಟಲಿ ಸ್ಟ್ರಾಂಗ್ ಇದ್ದಾರೆ. ಜೊತೆಗೆ ಸ್ಮಾರ್ಟ್ನೆಸ್, ಗೇಮ್ ಪ್ಲೇ ಎಲ್ಲವನ್ನೂ ಕೂಡ ಮಾಡ್ತಾರೆ. ಸೊ ಕಾದು ನೋಡಬೇಕು. ಒಟ್ಟಿನಲ್ಲಿ ಸುದೀಪ್ ಸರ್ ಮೆಚ್ಚಿಕೊಂಡಿದ್ದಾರೆ ಡ್ರೋನ್ ಪ್ರತಾಪ್ ಅವರ ಆಟವನ್ನ, ಚೆನ್ನಾಗಿ ಆಡ್ತಾ ಇದ್ದೀರಾ, ಇದೇ ರೀತಿ ಮುಂದುವರ್ಸ್ಕೊಂಡೋಗಿ ಎಂಬ ಮಾತನ್ನು ಕೂಡ ತಿಳಿಸಿದ್ದಾರೆ. ಪ್ರತಾಪ್ ಅವರಿಗೆ ಒಂದು ರೀತಿಯಲ್ಲಿ ದೊಡ್ಡ ಸಪೋರ್ಟ್ ಎಲ್ಲರೂ ಕೂಡ ಮಾಡ್ತಾ ಇದ್ದಾರೆ.